ಲೂಕನ ಬರೆದ ಸುವಾರ್ತೆ 23ನೇ ಅಧ್ಯಾಯ ಅದರ 39ನೇ ವಚನ ಯಾರಾದರೂ ಒಬ್ಬರು ಓದ್ರಿ.
ತೂಗು ಹಾಕಿದ್ದ
ತೂಗು ಹಾಕಿದ
ಆ ದುಷ್ಕರ್ಮಿಗಳಲ್ಲಿ
ಆ ದುಷ್ಕರ್ಮಿಗಳಲ್ಲಿ ಒಬ್ಬನು ಆತನನ್ನ ದೂಷಿಸಿ, ನೀನು ಬರಬೇಕಾದ ಕ್ರಿಸ್ತನಲ್ಲವೇ, ನಿನ್ನನ್ನು ರಕ್ಷಿಸಿಕೋ,
ಆತನನ್ನು ದೂಷಿಸಿ, ನೀನು ಬರಬೇಕಾದ ನಿನ್ನನ್ನು ರಕ್ಷಿಸಿಕೋ, ನಮ್ಮನ್ನು ರಕ್ಷಿಸು ಎಂದು ಹೇಳಿದ್ದಕ್ಕೆ.
ಒಂದು ನಿಮಿಷ. ಈಗ ಯೇಸು ಕ್ರಿಸ್ತನನ್ನ ಸಿಲುಬೆ ಮೇಲೆ ಹಾಕಿದಾಗ ಯೇಸು ಕ್ರಿಸ್ತನ ಒಬ್ಬನನ್ನೇ ಸಿಲುಬೆಗೆ ಹಾಕ್ಲಿಲ್ಲ. ಹಲ್ಲೆಲೂಯಾ. ಅಲ್ಲಿ ಇನ್ನೂ ಎರಡು ಜನರನ್ನ ಏನ್ ಮಾಡಿದ್ದಾರೆ? ಸಿಲುಬೆಗೆ ಹಾಕಿದ್ದಾರೆ. ಅವ್ರು ಯಾರು? ಯಾವಾಗ ನಿಮ್ಮ ಮನೆ ತುಡುಗು ಮಾಡ್ರಿ ಅವ್ರು ಕಳ್ಳರತ್ತೀರಿ ನೀವು. ಹಲ್ಲೆಲೂಯಾ. ನೋಡ್ರಿ, ಕಳ್ಳತನದಲ್ಲಿ ಜೀವಿಸ್ತಾ ಇರುವಂತ ಎರಡು ಕಳ್ಳರನ್ನ ಏನ್ ಮಾಡಿದ್ದಾರೆ? ಒಬ್ಬನ ಬಲಗಡೆಯಲ್ಲಿ ಒಬ್ಬನನ್ನ ಎಡಗಡೆಯಲ್ಲಿ ಯೇಸುವಿನ ಜೊತೆಯಲ್ಲಿ ಏನ್ ಮಾಡಿದ್ದಾರೆ? ಸಿಲುಬೆಗೆ ಹಾಕಿದ್ದಾರೆ. ಹಲ್ಲೆಲೂಯಾ. ಆದ್ರೆ ಒಬ್ಬ ಕಳ್ಳ ಪ್ರಾರ್ಥನೆ ಮಾಡ್ತಾ ಇದ್ದಾನ. ಹೆಂಗ ಪ್ರಾರ್ಥನೆ ಮಾಡ್ತಾ ಇದ್ದಾನ? ನೀನು ಬರಬೇಕಾಗಿರುವ ಕ್ರಿಸ್ತನಾಗಿದ್ದರೆ, ನೀನು ದೇವಕುಮಾರನಾಗಿದ್ದರೆ, ನಿನ್ನನ್ನ ಮೊದಲು ಏನ್ ಮಾಡು? ರಕ್ಷಿಸಿಕೋ, ಆಮೇಲೆ ನನ್ನನ್ನು ಏನ್ ಮಾಡು? ರಕ್ಷಿಸು. ಕೆಲವೊಬ್ರು ಹೇಳ್ತಾರ, ಆ ಯೇಸು ತನ್ನ ರಕ್ಷಣೆ ಮಾಡ್ಕೊಳಕ್ಕಾಗಿಲ್ಲ, ತಾನ ಕೈಗಳೆಲ್ಲ ಮಳೆ ಹೊಡ್ಕೊಂಡು ಸಿಲುಬೆ ಮ್ಯಾಗ ಸತ್ತಾನ, ನಿಮ್ಮನ್ನೇನ್ ರಕ್ಷಣೆ ಮಾಡ್ತಾನ ಅಂತೇಳಿ. ಕೇಳಿ ನೀವು, ನಾವು ಸೇವೆ ಮಾಡುವಾಗ ನಮಗೆ ಭಾಳ ವಿಚಿತ್ರವಾದ ಜನಗಳು ಗಂಟು ಬೀಳ್ತಾರೆ. ಅಲ್ಲಿಗೆ ಕ್ವಶನ್ ಮಾಡ್ತಾರೆ ಕೆಲವೊಬ್ಬರು, ಏ ನಿಮ್ಮ ಯೇಸುಗ ಅವನನ್ನೇ ರಕ್ಷಣೆ ಮಾಡ್ಕೊಳಕ್ಕಾಗಿಲ್ಲ, ಅವನೇ ಕೈ ಕಾಲುಗಳಲ್ಲಿ ಮಳೆ ಹೊಡೆಸ್ಕೊಂಡು ಆ ಸಿಲುಬೆ ಮ್ಯಾಗ ಸತ್ತಿದಾನ, ಅವನು ಸಿಲುಬೆ ಬಿಟ್ಟು ಕೆಳಗೆ ಇಳಿಯಕ್ಕಾಗ್ಲಿಲ್ಲ, ಇನ್ನು ನಿಮ್ಮನ್ನೇನು ರಕ್ಷಣೆ ಮಾಡ್ತಾನ ಅಂತ ಕೇಳ್ತಾರ. ಯೇಸು ಸೃಷ್ಟಿಕರ್ತ. ಹಲ್ಲೆಲೂಯಾ. ಆತನು ಒಂದು ಮಾತು ಹೇಳಿದ್ರ ಕೋಟ್ಯಾನುಗಟ್ಟಲೆ ದೇವದೂತರು ಇಳಿದು ಬರ್ತಿದ್ರು ತಲ್ಲಿ. ಎಷ್ಟು ಜನ ಇಳಿದು ಬರ್ತಿದ್ರು? ಕೋಟಿಗಟ್ಟಲೆ ದೇವದೂತರು ಇಳಿದು ಬರ್ತಿದ್ರು. ಆದ್ರೆ ಯೇಸು ಎಲ್ಲವನ್ನ ಎದಕ್ಕಾಗಿ ಸಹಿಸಿಕೊಂಡಿದ್ರು? ಯಾಕೆ ಮೌನವಾಗಿದ್ರು? ಹಲ್ಲೆಲೂಯಾ, ಹಲ್ಲೆಲೂಯಾ. ಯಾರಿಗೋಸ್ಕರವಾಗಿ? ನಮಗೋಸ್ಕರವಾಗಿ. ಯೇಸು ಈ ಲೋಕಕ್ಕೆ ಆತನು ಹೇಗೆ ಬಂದಿದ್ದಾನೆ? ಯಜ್ಞದ ಕುರಿಯಾಗಿ ಬಂದಿದ್ದಾನೆ. ಹಲ್ಲೆಲೂಯಾ. ಕುರಿಯನ್ನ ಎದಕ್ಕಾಗಿ ಕಡಿತಾರೆ ಅಂದ್ರೆ, ನಾನು ಮಾಡಿದ ಪಾಪಗಳನ್ನೆಲ್ಲ ಅದರ ಮೇಲೆ ಹಾಕಿ ನನ್ನ ಪಾಪದ ನಿಮಿತ್ತವಾಗಿ ಅದನ್ನ ಏನ್ ಮಾಡ್ತಾ ಇದ್ರು? ಯಜ್ಞ ಮಾಡ್ತಾ ಇದ್ರು. ಹಲ್ಲೆಲೂಯಾ. ಹಾಗಾದ್ರೆ ಈ ಮನುಷ್ಯರ ಮಾಡಿದ ಪ್ರತಿಯೊಂದು ಪಾಪಗಳಿಗಾಗಿ, ಇವರ ಶಾಪಗಳಿಗಾಗಿ ನಾನು ಯಜ್ಞದ ಕುರಿಮರಿಯಾಗಿ ಬಂದಿದ್ದೇನೆ. ಹಲ್ಲೆಲೂಯಾ.
ಇಗೋ ನನ್ನ ಪ್ರಾಣವನ್ನೇ ಇವರಿಗೋಸ್ಕರವಾಗಿ ನಾನು ಕೊಡುತ್ತೇನೆ ಎಂಬುದಾಗಿ ನಮಗೋಸ್ಕರವಾಗಿ ಪ್ರಾಣ ಕೊಟ್ಟನೆ ಹೊರತು ಆತನ ಕೈಲಾಗಲ್ದ ಹೇಡಿಯಾಗಿ ಪ್ರಾಣ ಕೊಡಲಿಲ್ಲ. ಹಲ್ಲೆಲೂಯಾ. ನನ್ನ ಪಾಪಗಳನ್ನು ಹೊತ್ತು ತೀರಿಸಬೇಕಾಗಿತ್ತು. ಅದಕ್ಕಾಗಿ ಯೇಸು ಕ್ರಿಸ್ತನ ಏನ್ ಮಾಡಿದ್ರು ಅಂದ್ರೆ ಸಿಲುಬೆ ಮೇಲೆ ಅವರು ಮೌನವಾಗಿದ್ರು. ಆದ್ರೆ ಈ ಕಳ್ಳನಿಗೆ ಅದು ಅರ್ಥ ಆಗಲಿಲ್ಲ. ಹಲ್ಲೆಲೂಯಾ. ಈ ಕಳ್ಳನು ಅಂತ ಒಂದು ಶಿಕ್ಷೆಯನ್ನು ಅನುಭವಿಸ್ತಾ ಇದ್ರು ಸಹ ಇನ್ನೂ ದುರಹಂಕಾರದಿಂದ ಇವನು ಪ್ರಾರ್ಥನೆ ಮಾಡ್ತಾ ಇದ್ದಾನೆ. ಏನ್ ಪ್ರಾರ್ಥನೆ ಮಾಡ್ತಾ ಇದ್ದಾನೆ ಅಂದ್ರೆ, ನೀನು ಬರಬೇಕಾದ ದೇವ ಕುಮಾರನು ರಕ್ಷಕನು ಆಗಿದ್ದರೆ ಮೊದಲು ನಿನ್ನನ್ನು ರಕ್ಷಿಸಿಕೋ, ಆಮೇಲೆ ನಮ್ಮನ್ನು ಏನ್ ಮಾಡು, ರಕ್ಷಿಸು. ದೇವರು ಅವನ ಪ್ರಾರ್ಥನೆ ಕೇಳಲಿಲ್ಲ. ದೇವರು ಅವನ ಪ್ರಾರ್ಥನೆ ಕೇಳಲಿಲ್ಲ. ಹಾಗಾದ್ರೆ ಯಾರ ಪ್ರಾರ್ಥನೆ ದೇವರು ಕೇಳಿದ? ಮುಂದೆ ಓದ್ರಿ, ಅಲ್ಲಿ ಎಲ್ಲಿ ಬಿಟ್ಟಿ ಅಲ್ಲಿಂದ ಓದಮ್ಮ.
ನಮ್ಮನ್ನು ರಕ್ಷಿಸು ಎಂದು ಹೇಳಿದಕ್ಕೆ ಎರಡನೆಯವನು ಅವನನ್ನು ಗದರಿಸಿ,
ಎಂದು ಹೇಳಿದಕ್ಕೆ ಎರಡನೆಯವನು ಅವನನ್ನ ಗದರಿಸಿ,
ನೀನು ಇದೇ ದಂಡನೆಯಲ್ಲಿರುವಾಗಲೂ
ಇದೇ ದಂಡನೆಯಲ್ಲಿ ಇರುವಾಗಲೂ
ದೇವರಿಗೆ ಹೆದರುವುದಿಲ್ಲವೋ?
ದೇವರಿಗೆ ಹೆದರುವುದಿಲ್ಲವೋ?
ನಾವಂತೂ ನ್ಯಾಯವಾಗಿ.
ಒಂದು ನಿಮಿಷ. ಹಲ್ಲೆಲೂಯಾ. ಒಬ್ಬ ಕಳ್ಳ ಹಾಗೆ ಪ್ರಾರ್ಥನೆ ಮಾಡುವಾಗ, ಯೇಸುವಿನ ಜೊತೆ ಮಾತಾಡುವಾಗ ಇನ್ನೊಬ್ಬ ಕಳ್ಳ ಹೇಳ್ತಾ ಇದ್ದಾನೆ ಏನಂದ್ರೆ, ಅವನನ್ನು ಏನ್ ಮಾಡಿದ ಅವನು? ಗದರಿಸಿದ. ಏ ಸುಮ್ಮನೆ ಇರು, ಬಾಯಿ ಮುಚ್ಚು, ಇಷ್ಟು ತಪ್ಪು ಮಾಡಿ ಇಷ್ಟು ಶಿಕ್ಷೆ ಅನುಭವಿಸ್ತಾ ಇದ್ರು ಇನ್ನು ನಿನಗೇನು ಬರಲಿಲ್ಲ. ನಾವಾದರೂ ಏನು ಮಾಡಿದ್ದೇವೆ? ತಪ್ಪು ಮಾಡಿದ್ದೇವೆ. ಈ ದಂಡನೆಗೆ ನಾವು ಏನಾಗಿದ್ದೇವೆ? ಯೋಗ್ಯರಾಗಿದ್ದೇವೆ. ಹಲ್ಲೆಲೂಯಾ. ಇದು ನಮಗೆ ಬರಬೇಕಾದಂಥದ ಶಿಕ್ಷೆ. ಆ ಶಿಕ್ಷೆಯನ್ನು ನಾವು ಅನುಭವಿಸ್ತಾ ಇದ್ದೇವೆ. ಆದರೆ ಈತನಾದರೂ ಯಾವ ತಪ್ಪುಗಳನ್ನು ಮಾಡಲಿಲ್ಲ. ಹಲ್ಲೆಲೂಯಾ. ಈತನಲ್ಲಿ ಯಾವ ವಂಚನೆಯೂ ಇಲ್ಲ. ಈತನು ದಂಡನೆಗೆ ಯೋಗ್ಯನಾದ ವ್ಯಕ್ತಿ ಇಲ್ಲ. ಆದರೂ ಸಹ ಆತನು ದಂಡನೆಯನ್ನು ಅನುಭವಿಸ್ತಾ ಇದ್ದಾನೆ. ಆತನ ಬಗ್ಗೆ ನೀನು ಮಾತನಾಡಬೇಡ ಎಂಬುದಾಗಿ ಆತನು ಏನು ಮಾಡಿದ? ಅವನನ್ನ ಗದರಿಸಿದ. ಹಲ್ಲೆಲೂಯಾ. ಹಾಗಾದ್ರೆ ಅಷ್ಟಕ್ಕೆ ಹೇಳಿ ನಿಲ್ಲಿಸಲಿಲ್ಲ ಅವನು. ಏನಂದ್ರೆ, ನಿಜವಾದ ದೇವಕುಮಾರನು ಈತನು, ನಿಜವಾದ ಎಲ್ಲ ಮನುಷ್ಯರ ಪಾಪಗಳನ್ನು ಹೊತ್ತುಕೊಂಡವನು ಈತನು, ನಿಜವಾಗಲೂ ಈತನು ರಕ್ಷಣೆ ಮಾಡುವವನಾಗಿದ್ದಾನೆ. ಯೇಸುವೇ, ನಾನು ಒಂದು ಪ್ರಾರ್ಥನೆ ಮಾಡುತ್ತೇನೆ. ಏನಂದ್ರೆ, ಯೇಸುವೇ, ನಿನ್ನ ರಾಜ್ಯವನ್ನು ಪಡೆದವನಾಗಿ ನೀನು ಬರುವಾಗ ನನ್ನನ್ನ ನೆನೆಸಿಕೋ. ಯಾಕಂದ್ರೆ ನಾನು ಕಳ್ಳತನದಲ್ಲಿ ಪಾಪ ಮಾಡಿದ್ದೇನೆ, ನಾನು ಪಾಪಿಯಾಗಿ ದಂಡನೆಯನ್ನು ವಹಿಸ್ತಾ ಇದ್ದೇನೆ. ಯೇಸುವೇ, ನನ್ನನ್ನು ನೆನೆಸಿಕೋ ಎಂಬುದಾಗಿ ದೇವರ ಮುಂದೆ ಕನಿಕರದಿಂದ ತನ್ನ ತಗ್ಗಿಸಿಕೊಂಡು ಪ್ರಾರ್ಥನೆ ಮಾಡುವಾಗ ಯೇಸು ಅವನನ್ನು ನೋಡಿ ಹೇಳ್ತಾರೆ ಏನಂದ್ರೆ, ಈ ಹೊತ್ತೇ ನೀನು ನನ್ನ ಸಂಗಡ ಪರದೇಶದಲ್ಲಿ ಇರ್ತೀಯ.
ಅವರಿಬ್ಬರ ಪ್ರಾರ್ಥನೆಯಲ್ಲಿ ವ್ಯತ್ಯಾಸವಿತ್ತು. ಒಬ್ಬ ರಕ್ಷಿಸಲ್ಪಟ್ಟ, ಒಬ್ಬ ಶಿಕ್ಷಿಸಲ್ಪಟ್ಟ, ಬಿಡಲ್ಪಟ್ಟ. ಹಲ್ಲೆಲೂಯ. ಹಾಗಾದ್ರೆ ಪ್ರೀತಿಯುಳ್ಳ ದೇವರ ಮಕ್ಕಳೇ, ದೇವರ ಬಳಿಗೆ ನಾವು ಬರುವಾಗ ಯಾವಾಗಲೂ ನಾವು ದುರಹಂಕಾರದಿಂದ ಬರಬಾರದು. ಹಲ್ಲೆಲೂಯ. ದೇವರ ಬಳಿಗೆ ಬರುವಾಗ ನಾನು ಎಷ್ಟೇ ದೊಡ್ಡ ವ್ಯಕ್ತಿಯಾಗಿರ್ಬೋದು, ನನ್ನ ಸ್ಥಾನಮಾನಗಳಿರ್ಬೋದು, ನನಗೆ ಆಸ್ತಿ ಐಶ್ವರ್ಯವಿರ್ಬೋದು, ಹಲ್ಲೆಲೂಯ, ಎಷ್ಟೋ ಜನ ನನ್ನ ಮಾತಿಗೆ ವಿಧೇಯರಾಗ್ತಾ ಇರ್ಬೋದು, ಆದರೆ ನಾವು ಯಾರು ದೇವರ ಮುಂದೆ ದೊಡ್ಡವರಲ್ಲ, ದೇವರೊಬ್ಬನೇ ದೊಡ್ಡವನು. ಕುಷ್ಠ ರೋಗಿಯ ಹಾಗೆ ಆತನ ಬಳಿಗೆ ನಾವು ಬಂದು ಆತನ ಮುಂದೆ ನಾವು ಮೊಳಕಾಲುಗಳನ್ನು ಹಾಕಿ ನಮ್ಮನ್ನು ನಾವು ತಗ್ಗಿಸಿಕೊಂಡು ಪ್ರಾರ್ಥಿಸುವುದಾದರೆ ನಮ್ಮ ಪ್ರಾರ್ಥನೆಯನ್ನ ದೇವರು ಕೇಳಿ ಎಲ್ಲ ಬಾಧೆಗಳಿಂದ ಏನ್ ಮಾಡ್ತಾನೆ? ಬಿಡುಗಡೆಯನ್ನ ಕೊಡ್ತಾನೆ. ಹಲ್ಲೆಲೂಯ. ಹಾಗಾದ್ರೆ ಎಷ್ಟು ಜನರು ಇವತ್ತು ಹೌದ್ರಿ, ಈ ಬಾಧೆಯನ್ನ ಅನುಭವಿಸಿ ನನಗೆ ಸಾಕಾಗೋಗಿದೆ, ಈ ಕಷ್ಟವನ್ನು ಅನುಭವಿಸಿ ನನಗೆ ಸಾಕಾಗೋಗಿದೆ, ನನ್ನ ಕುಟುಂಬದ ಬಾಧೆ, ನನ್ನ ಶರೀರದ ಬಾಧೆ, ಕಷ್ಟದಿಂದ, ಕಣ್ಣೀರಿನಿಂದ, ದುಃಖದಿಂದ ಬಂದಿರಬಹುದು. ಹಲ್ಲೆಲೂಯ. ಹಾಗಾದರೆ ಕಷ್ಟದಲ್ಲಿರುವಂತ ಮನುಷ್ಯನು ದೇವರ ಬಳಿಯಲ್ಲಿ ಬೇಡಿಕೊಳ್ಳುವಾಗ ಯೆಹೋವನು ಅವನ ಎಲ್ಲ ಬಾಧೆಗಳಿಂದ ಏನ್ ಮಾಡಿದನು? ಬಿಡಿಸಿದನು. ಎಲ್ಲರ ಕಣ್ಣುಗಳನ್ನು ಮುಚ್ಚರಿ, ಪ್ರಾರ್ಥನೆ ಮಾಡಿಕೊಳ್ಳೋಣ. ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು, ಹುಡುಕಿರಿ ನಿಮಗೆ ಸಿಕ್ಕುವುದು, ತಟ್ಟಿರಿ ನಿಮಗೆ ತೆರೆಯಲ್ಪಡುವುದು ಎಂಬುದಾಗಿ ದೇವರ ವಾಕ್ಯದಲ್ಲಿ ನೋಡುತ್ತೇವೆ. ಪ್ರೀತಿಯುಳ್ಳ ದೇವರ ಮಕ್ಕಳೇ, ಇವತ್ತು ಯಾವ ಕಷ್ಟಗಳಿಂದ ಬಂದಿದ್ದಾರೆ, ಯಾವ ಕಣ್ಣೀರಿನಿಂದ ಬಂದಿದ್ದಾರೆ, ಯಾವ ಬಾಧೆಯಿಂದ ಬಂದಿದ್ದಾರೆ, ಆ ಕುಷ್ಠ ರೋಗಿಯ ಹಾಗೆ ದೇವರ ಮುಂದೆ ನಿಮ್ಮನ್ನು ತಗ್ಗಿಸಿಕೊಂಡವರಾಗಿ, ದೇವರ ಮುಂದೆ ನಿಮ್ಮನ್ನು ತಗ್ಗಿಸಿಕೊಂಡವರಾಗಿ ನಿಮ್ಮ ಕಷ್ಟವನ್ನು ಆತನ ಮುಂದೆ ಹೇಳಿಕೊಳ್ಳ್ರಿ, ನಿಮ್ಮ ದುಃಖವನ್ನು ಆತನ ಮುಂದೆ ಹೇಳಿಕೊಳ್ಳ್ರಿ. ಯಾಕೆಂದ್ರೆ ಆತನು ಕನಿಕರಿಸುವ ದೇವರಾಗಿದ್ದಾನೆ, ಆತನು ಮನ ಮರುಗುವ ದೇವರಾಗಿದ್ದಾನೆ, ಆತನು ಗುಣಪಡಿಸುವ ದೇವರಾಗಿದ್ದಾನೆ. ಆತನಿಂದ ಆಗದೆ ಇರುವಂತ ಕಾರ್ಯಗಳು ಒಂದೂ ಇಲ್ಲ, ಎಲ್ಲವೂ ಆತನಿಗೆ ಸಾಧ್ಯ. ನಿನ್ನ ಎಲ್ಲ ಪರಿಸ್ಥಿತಿಗಳನ್ನು ಮಾರ್ಪಡಿಸುವುದಕ್ಕೆ ಸಾಧ್ಯ, ನಿಮ್ಮ ಎಲ್ಲ ವ್ಯಾಧಿಗಳನ್ನು ಗುಣಪಡಿಸುವುದಕ್ಕೆ ಸಾಧ್ಯ, ನಿನ್ನ ಎಲ್ಲ ಬಂಧನಗಳನ್ನು ಬಿಡಿಸುವುದಕ್ಕೆ ಆತನಿಗೆ ಸಾಧ್ಯ. ಬೇಡಿಕೊಳ್ಳ್ರಿ, ಬೇಡಿಕೊಳ್ಳ್ರಿ, ಬೇಡಿಕೊಳ್ಳ್ರಿ. ಯೇಸುವೆ ನನ್ನನ್ನು ಗುಣಪಡಿಸಪ್ಪ, ಯೇಸುವೆ ನನ್ನ ಬಾಧೆಗಳಿಂದ ಬಿಡಿಸಪ್ಪ, ಯೇಸುವೆ ಹಾಲೆಲೂಯ, ಈ ಕಷ್ಟದಿಂದ ನನಗೆ ಬಿಡುಗಡೆಯನ್ನು ಕೊಡು, ನಿನ್ನ ಬಳಿಯಲ್ಲಿ ನಾನು ಬಂದಿದ್ದೇನೆ ಕರ್ತನೆ. ಆವತ್ತು ಆ ಕುಷ್ಠ ರೋಗಿ ಬಂದ ಹಾಗೆ ನಿನ್ನ ಬಳಿಯಲ್ಲಿ ಬಂದಿದ್ದೇನೆ ಕರ್ತನೆ. ಆ ಕಳ್ಳನು ನಿನ್ನ ಬಳಿಯಲ್ಲಿ ಪ್ರಾರ್ಥಿಸಿದ ಹಾಗೆ ನಾನು ಪ್ರಾರ್ಥಿಸ್ತಾ ಇದ್ದೇನೆ ಅಪ್ಪ. ನಮ್ಮ ಎಲ್ಲ ಅಪರಾಧಗಳನ್ನು ಕ್ಷಮಿಸು, ನಮ್ಮ ಎಲ್ಲ ಪಾಪಗಳನ್ನು ಕ್ಷಮಿಸು. ಈ ಶಾಪದಿಂದ ಬಿಡುಗಡೆ ಕೊಡುವುದಕ್ಕಾಗಿ ಕಲ್ವಾರಿ ಸಿಲುಬೆ ಮೇಲೆ ಪ್ರಾಣ ಕೊಟ್ಟಂತ ಯೇಸುವೆ, ನಾನು ನಿನ್ನ ಮುಂದೆ ಹೇಳಿಕೊಳ್ತಾ ಇದ್ದೇನಪ್ಪ, ಇವತ್ತು ನನ್ನ ಎಲ್ಲ ಕಷ್ಟಗಳಿಗೆ ಬಿಡುಗಡೆ ಆಗಬೇಕು ಕರ್ತನೆ.
Hallelujah, thank you Lord. ಕರ್ತನೇ ನಿಮಗೆ ಸ್ತೋತ್ರ. ಪ್ರಾರ್ಥನೆ ಮಾಡ್ರಿ, ಪ್ರಾರ್ಥನೆ ಮಾಡ್ರಿ. Hallelujah, hallelujah. ಯೇಸುವೇ, ಎಷ್ಟೋ ಮನುಷ್ಯರ ಮುಂದೆ ಹೇಳಿಕೊಂಡಿನಪ್ಪ, ಈ ಬಾಧೆ ಪರಿಹಾರವಾಗಲಿಲ್ಲ. ಎಷ್ಟೋ ವೈದ್ಯರ ಮುಂದೆ ಹೇಳಿಕೊಂಡಿನಪ್ಪ, ಈ ಬಾಧೆ ಪರಿಹಾರವಾಗಲಿಲ್ಲ. ಯೇಸುವೆ, ಕಡೆದಾಗಿ ನಿನ್ನ ಬಳಿಯಲ್ಲಿ ಬಂದಿದ್ದೇನಪ್ಪ, ನಿನ್ನ ಬಳಿಯಲ್ಲಿ ನಾನು ಬಂದಿದ್ದೇನೆ ಕರ್ತನೆ. ಎಷ್ಟು ದಿನ ಈ ನೋವನ್ನು ಅನುಭವಿಸಿಲ್ಲಪ್ಪ. ಆವತ್ತು ಆ ಕುಷ್ಠ ರೋಗಿಯನ್ನ ನೀನು ಗುಣಪಡಿಸಿದಂತ ದೇವರು ಯೇಸುವೆ, ಒಂದು ಸಾರಿ ನನ್ನನ್ನು ನೋಡಪ್ಪ, ನಿನಗೆ ಮನಸ್ಸುಂಟು, ನಾನು ನಂಬುತ್ತೇನೆ, ನನ್ನನ್ನು ಶುದ್ಧ ಮಾಡು ಕರ್ತನೆ. Thank you Jesus. ಕರ್ತನೇ ನಿನಗೆ ಸ್ತೋತ್ರವಾಗಲಿ ಅಪ್ಪ, ರಾಜಾದಿರಾಜನೇ ನಿನಗೆ ಸ್ತೋತ್ರವಾಗಲಿ. ಒಬ್ಬೊಬ್ಬರ ಮೇಲೆ ನಿನ್ನ ಪ್ರಸನ್ನತೆ ಇಳಿದು ಬರಲಿ ಕರ್ತನೆ, ನಿನ್ನ ಗುಣಪಡಿಸುವ ಹಸ್ತವು ಇಳಿದು ಬರಲಿ ಕರ್ತನೆ. ಎಲ್ಲ ಬಾಧೆಗಳು ಬಿಡುಗಡೆ ಆಗಲಿ ಕರ್ತನೆ. ಎಲ್ಲ ಬಾಧೆಗಳು ಯೇಸುವಿನ ನಾಮದಲ್ಲಿ ಇವತ್ತೇ ಬಿಡುಗಡೆ ಆಗಲಿ. ಯೆಹೋವನು ನನ್ನನ್ನು ಗುಣಪಡಿಸಿದನು, ಯೇಸು ಕ್ರಿಸ್ತನು ನನ್ನನ್ನು ಗುಣಪಡಿಸಿದನು ಎಂಬುದಾಗಿ ಕರ್ತನೆ ಈ ಮಕ್ಕಳು ಸಾಕ್ಷಿ ಹೇಳುವಂತೆ, ಇವರು ಸಾಕ್ಷಿಯಾಗಿ ಜೀವಿಸುವಂತೆ ಒಬ್ಬೊಬ್ಬರ ಮೇಲೆ ಸ್ವಸ್ಥತೆ ಆತ್ಮನು ಇಳಿದು ಬರಲಿ, ಪರಿಶುದ್ಧಾತ್ಮನು ಇಲ್ಲಿ ಚಲಿಸಲಿ ಯೇಸುವಿನ ನಾಮದಲ್ಲಿ. ಹಾಲೆಲೂಯ. ತಲೆಯಿಂದ ಪಾದದವರೆಗಿರುವಂತ ಎಲ್ಲ ರೋಗಗಳು ಈಗಲೇ ಗುಣವಾಗಲಿ ಕರ್ತನೆ, ಎಲ್ಲವೂ ಈಗಲೇ ಗುಣವಾಗಲಿ ಕರ್ತನೆ. ಇವರನ್ನು ಕಾಡ್ತಾ ಇರುವಂಥ ಎಲ್ಲ ದುಷ್ಟ ಆತ್ಮಗಳು, ಎಲ್ಲ ಮಾಟಮಂತ್ರ ಶಕ್ತಿಗಳು, ಎಲ್ಲ ಶರೀರದ ರೋಗಗಳು ಯೇಸುವಿನ ನಾಮದಲ್ಲಿ ಗುಣವಾಗಲಿ. ಎಲ್ಲ ತಲೆನೋವು, ಮೈಕೈ ನೋವು, ಕೈಕಾಲು ನೋವುಗಳು ಯೇಸುವಿನ ನಾಮದಲ್ಲಿ ಎಲ್ಲವೂ ಗುಣವಾಗಲಿ ಕರ್ತನೆ. ಅಪ್ಪ, ನೀನ್ ಆಶೀರ್ವಾದ ಮಾಡು, ನಿನ್ನ ಕೃಪೆಯಿಂದ ತುಂಬಿಸಪ್ಪ. ಈ ಮಕ್ಕಳು ಈ ಸ್ಥಳವನ್ನು ಬಿಟ್ಟು ಹೋಗುವಾಗ ಸಮಾಧಾನವಾಗಿ, ಆರೋಗ್ಯವಾಗಿ, ಸಂತೋಷವಾಗಿ ಹೋಗುವಂತೆ ಸಹಾಯ ಮಾಡ್ರಿ. ಇವರು ನಿಮ್ಮ ಸಾಕ್ಷಿಯಾಗಿ ಜೀವಿಸುವಂತೆ ಸಹಾಯ ಮಾಡ್ರಿ. ನೀವು ಮಾಡಿದ ಅನೇಕ ಅದ್ಭುತಗಳನ್ನು ಅನೇಕ ಜನರಿಗೆ ಹೋಗಿ ತಿಳಿಸುವಂತೆ ಸಹಾಯ ಮಾಡ್ರಿ. ಇವರ ನಂಬಿಕೆಗೆ, ಇವರ ಅದ್ಭುತಗಳಿಗೆ ಅಡ್ಡಿಪಡಿಸುವಂತ ಎಲ್ಲ ಸೈತಾನನ ಕ್ರಿಯೆಗಳು ಯೇಸುವಿನ ಪಾದದಲ್ಲಿ ಅಡ್ಡ ಬಿದ್ದು ಲಯವಾಗಿ ಹೋಗಲಿ ಕರ್ತನೆ. ಹಾಲೆಲೂಯ. ಅಪ್ಪ, ಈ ಜನರನ್ನ ನೀನು ಆಶೀರ್ವಾದ ಮಾಡು, ನಿನ್ನ ಕೃಪೆಯಿಂದ ತುಂಬಿಸಪ್ಪ. ನಿನಗೆ ಸ್ತೋತ್ರ. ಎಲ್ಲ ಮಹಿಮೆ ನಿಮಗೆ ಸಲ್ಲಲಿ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಬೇಡುತ್ತೇವೆ ನಮ್ಮ ಪರಲೋಕದ ಸ್ವರ್ಗೀಯ ತಂದೆಯೇ, ಆಮೇನ್, ಆಮೇನ್. ದೇವರು ಈ ವಾಕ್ಯವನ್ನು ಆಶೀರ್ವಾದ ಮಾಡಲಿ. ಕೇಳಿದಂಥ ನಿಮ್ಮೆಲ್ಲರನ್ನೂ ಸಹ ದೇವರ ಆಶೀರ್ವಾದ ಮಾಡಲಿ. ಈ ಸಂದೇಶ ನಿಮಗೆ ಇಷ್ಟ ಆಗಿದ್ರೆ ಅದನ್ನು ಲೈಕ್ ಮಾಡ್ರಿ, ಅದನ್ನು ಅನೇಕರಿಗೆ ಶೇರ್ ಮಾಡ್ರಿ ಮತ್ತು ಈ ಒಂದು.